ಎಂದೆಂದಿಗೂ ನಿಮ್ಮೊಂದಿಗೆ ನಿಮ್ಮದೇ ಧ್ವನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನಾನು ಧರ್ಮಸ್ಥಳದ ಸೌಜನ್ಯ ಕೇಸ್ ಪರ ಮಾತನಾಡ್ತಾ ಇದ್ದೀನಿ, ಅಥವಾ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನು ಕಳ್ಳರು ಸಿಕ್ಕರು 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 ಅನ್ನೋದ್ರೊಳಗಡೆ ಮತ್ತೆ ಬಂತು ನೋಡಿ ಟ್ವಿಸ್ಟು. ರಾಜ್ಯ ಸರ್ಕಾರ ಸರಿಯಿಲ್ಲ ಕಣ್ರಿ. ಸೆಂಟ್ರಲ್ನವೂ ಸರಿ ಇಲ್ಲ, ರಾಜ್ಯ ಸರ್ಕಾರನೂ ಸರಿ ಇಲ್ಲ. ಮತ್ತು ನಮಗೆ ಅನ್ಯಾಯ ಆದಾಗ ಯಾರನ್ನು ಕೇಳಬೇಕು ಹೇಳಿ? ಇಲ್ಲಿ ಸಿದ್ದರಾಮಯ್ಯ ನಾನು ನ್ಯಾಯವನ್ನು ಒದಗಿಸಿಕೊಡುತ್ತೇನೆ ಅಂತ ಹೇಳ್ತಾರೆ, ಈ ಕಡೆ DK Shivakumar ಷಡ್ಯಂತ್ರ ಅಂತ ಹೇಳ್ತಾರೆ. ಒಂದು ಮುಖ್ಯಮಂತ್ರಿ ಸೀಟಿಗೋಸ್ಕರ 2-3 ತಿಂಗಳಿಂದ ಹೊಡೆದಾಡ್ತಾ ಇದ್ದಾರೆ. ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾವುದೇ ಕಚೇರಿಗೆ ಹೋದರೂ ಸಮೇತನೂ ಅಧಿಕಾರಿಗಳು ಬರೀ VCಯಲ್ಲೇ ಇರ್ತಾರೆ, ಬ್ಯುಸಿ. ಅದು ಯಾವ್ದು VC ಮಾಡ್ತಾರೋ, ಅದು ಏನು ಕೆಲಸ ಕಡ್ದು ಕಟ್ಟೆ ಹಾಕ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಕಚೇರಿ ಹತ್ರ ಹೋದರೂ ಸಮೇತನೂ ಒಂದೊಂದು ಗಂಟೆ ಮಿನಿಮಮ್ ಕುತ್ಕೋಬೇಕು, ಮಿನಿಮಮ್ ಒಂದು ಗಂಟೆ ಕುತ್ಕೋಬೇಕು, ಒಳಗಡೆ ಬಿಡೋದೇ ಇಲ್ಲ. ಅದಕ್ಕೆ ಈ ಡಿ ಗ್ರೂಪ್ ನೌಕರರನ್ನ ಆಯ್ಕೆ ಮಾಡ್ಕೊಂತಾರೆ ಅಂತ ಅನಿಸುತ್ತೆ. ಇರು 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 ಅಂತ ಹೇಳಲಿಕ್ಕೆ. ಯಾವ ಪರಿಸ್ಥಿತಿ ಬಂದ್ಬಿಟ್ವಲ್ಲ. ಈಗಲೂ ಸಹ ಈ ತಿಮ್ಮರೋಡಿ ವಿಚಾರಕ್ಕೆ ಬರೋಣ. ಯಾಕೆ ಅಂತ ಹೇಳಿದ್ರೆ ಸರ್ಕಾರದ ಬದಲಾವಣೆ ನಾವು ಹೇಳಿದ ತಕ್ಷಣವೇ ಅಥವಾ ಇನ್ನೊಬ್ರು ಹೇಳಿದ ತಕ್ಷಣವೇ ಬದಲಾವಣೆ ಆಗಲ್ಲ. ಈ ಶಾಸಕಾಂಗ ಅಂದರೆ ನಾವೆಲ್ಲರೂ ಸೇರಿ ಆಯ್ಕೆ ಮಾಡಿ ಕಳಿಸ್ತೀವಲ್ಲ, ಓಟ್ ಹಾಕ್ಬಿಟ್ಟು ನೋಟ್ ಇಸ್ಕೊಂಬಿಟ್ಟು ಎಣ್ಣೆ ಹೊಡಿಸ್ತಾರ, ಗುಂಡು ಹೊಡಿಸ್ತಾರ, ತುಂಡು ಹೊಡಿಸ್ತಾರ, ಓಟ್ ಹಾಕ್ಬಿಡ್ತೀವಿ. ಇದಿಷ್ಟೆಲ್ಲ ನಾವು ಕಲ್ತಿರೋದು. ಬದಲಾವಣೆ ಆಗ್ರಿ. ಎಂತೆಂಥ ಪಕ್ಷಗಳು ಬರ್ತಾ ಇದ್ದಾವೆ. ಪ್ರಜಾಕೀಯ ಹೇಗಿದೆ ಕಾನ್ಸೆಪ್ಟ್ ಗೊತ್ತಾ ನಿಮಗೆ? ಪಾರದರ್ಶಕತೆ ಅಂದರೆ ಏನು ಅಂತ ತೋರಿಸ್ಲಿಕ್ಕೆ ಬರ್ತಾರೆ. ರವಿ ಕೃಷ್ಣಾರೆಡ್ಡಿ ಅವರು ಹೋರಾಟ ಬರೀ ಮಾತಾಡೋದ್ರಿಂದ ಸಿಗಲ್ಲ, ಯುದ್ಧಕ್ಕೆ ನಿಂತ್ಕೋಬೇಕು, ಯಾರು ತಪ್ಪು ಮಾಡ್ತಾನೋ ಅವನಿಗೆ ಇಮ್ಮಿಡಿಯೇಟಾಗಿ ಶಿಕ್ಷೆ ಕೊಡಬೇಕು ಅಂತ ಬರ್ತಾರೆ. ಆಮ್ ಆದ್ಮಿ ಏನು ಮಾಡುತ್ತೆ ಬಿಡಿ, ಒಂದೊಂದು ಕಡೆಗೆ ಒಂದೊಂದು ಥರ ಆಗುತ್ತೆ. ರಾಷ್ಟ್ರೀಯ ಪಕ್ಷಗಳ ಬಗ್ಗೆ ಮಾತನಾಡಬೇಡ. ಲೋಕಲ್ ಪಕ್ಷ ಅಂತ ಎರಡಿದಾವೆ ತಾನೆ, ಯಾಕೆ ನೀವು ಇಂಥಲ್ಲ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬಾರ್ದು? ನಾನಿಲ್ಲಿ ಇಂಟರ್ನ್ಯಾಷ್ನಲ್ಲು, ನ್ಯಾಷನಲ್ಲು, ಸ್ಟೇಟು ಅಂತ ಮಾತಾಡ್ತಾ ಇಲ್ಲ, ಬಟ್ ವ್ಯಕ್ತಿಗಳು ಉತ್ತಮವಾಗಿರ್ಬೇಕಲ್ವಾ? ಈ ವ್ಯಕ್ತಿ ನನಗೆ ಏನು ಬೇಡ, ನನಗೆ ಪೋಸ್ಟಿಂಗೇ ಬೇಡ, ನೀವೇ ಎಲ್ಲ ರಾಜರು, ಯಾಕೆಂತ ಹೇಳಿದ್ರೆ ಅದು ನಿಮ್ಮದು ಟ್ಯಾಕ್ಸ್ ಮನಿ ಅಂತ ಹೇಳ್ತಾರೆ. ಇನ್ನೊಬ್ಬ ವ್ಯಕ್ತಿ ಹೇಳ್ತಾರೆ ಎಲ್ಲ ಬ್ಯೂಟಿಫುಲ್ಲೇ ಕಾನ್ಸೆಪ್ಟ್ಗಳು, ಬಟ್ ಇಲ್ಲಿ ನಾವು ಈ ಕಾಂಗ್ರೆಸ್ ಅಂತೆ, ಈ BJP ಅಂತೆ, ಈ JDS ಅಂತೆ ಅಂತ ಹೇಳಿ ಮಾರಿ ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರು ಸ್ವಲ್ಪ ಜನ ಫಾಲೋವರ್ಸ್ಗಳನ್ನ ಇಟ್ಕೊಂಡಿರ್ತಾರಲ್ಲ, ಅವ್ರ ಹೊಟ್ಟೆಪಾಡಿಗೋಸ್ಕರ ಅವ್ರಿಗೆ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೋಸ್ಕರ ನಾವು ಬಲಿ ಪಶುಗಳಾಗ್ತಾ ಇದ್ದೀವಿ. ಅಟ್ಲೀಸ್ಟ್ ಇವಾಗಲಾದರೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಬರ್ತಾ ಇದ್ದಾವೆ. ಯಾಕೆಂತ ಹೇಳಿದ್ರೆ ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ತನ್ನ ಕಂಟ್ರೋಲ್ನಲ್ಲಿ ಸಿಗ್ತವೆ TP, ZP ಮೆಂಬರ್ಗಳಿಗೆ ಅಂತ ಹೇಳಿ ಎಲೆಕ್ಷನ್ನೇ ಮಾಡಿಲ್ದಂಥ ರಾಜ್ಯ ಕಣ್ರಿ ನಮ್ಮದು.
ಅಂಥ ಹೊಲಸು ವ್ಯವಸ್ಥೆಯಲ್ಲಿ ಬದುಕ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. ಕೋರ್ಟಿಂದ ಅವರಿಗೆ ನೋಟಿಸ್ ಕಳಿಸಿ, ಕೋರ್ಟಿಂದ ದಂಡ ಕಟ್ಟಿದ್ರೂ ಬುದ್ಧಿ ಬರದ ಕಾಂಗ್ರೆಸ್ ಸರ್ಕಾರ. ಇದು ವಾಸ್ತವ್ಯ ನಾನು ನಿಮಗೆ ಹೇಳ್ತಾ ಇರೋದು ಅಷ್ಟೇ. ಏನೀಗ ತಿಮ್ಮರೋಡಿ ಅವ್ರನ್ನ ಗಡೀಪಾರು ಮಾಡೋದು ಫಿಕ್ಸ್ ಆಯಿತು. ಮತ್ತು ರಾಯಚೂರು ಜಿಲ್ಲೆ ಮಸ್ಕಿಯಲ್ಲಿ ಇರ್ತಾರೆ.